ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ Vijay Narayana Jai Ganesha. ನನ್ನ ಇಂದಿನ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗೆ ನಾನಿವತ್ತು ನೋಡಿ, ಮನುಷ್ಯನಿಗೆ ಒಂಥರ ಬೂಸ್ಟರ್ ಎನರ್ಜಿ ಕೊಡುವಂತಹ ಬೆಟ್ಟದ ನೆಲ್ಲಿಕಾಯಿ, ಇದರ ಉಪಯೋಗ ಹೇಳ್ತಾ ಇದ್ರಂತೂ ಬರೀ ವಿಡಿಯೋನಲ್ಲಿ ಬರೀ ಅದರ ಉಪಯೋಗವನ್ನೇ ಹೇಳ್ಬೋದು. ನಮ್ಮ ದೇಹಕ್ಕೆ ಅದರಿಂದ ಆಗುವಂಥ ಪರಿಣಾಮಗಳು, ಉಪಯೋಗಗಳ ಬಗ್ಗೆ ಪೂರ್ತಿ ವಿಡಿಯೋನೇ ಮಾಡ್ಬೋದು. ಬಟ್ ಆದರೆ ನಾನು ಆ ಒಂದು ಬೆಟ್ಟದ ನೆಲ್ಲಿಕಾಯಿಂದ ಒಂದು ತಿಂಡಿಯನ್ನು ಮಾಡಿದ್ದೀನಿ, ಅದನ್ನು ನಾನು ನಿಮಗೆ ಶೇರ್ ಮಾಡಬೇಕು. ಇದರಲ್ಲಿ vitamin A, vitamin B1, vitamin C ಎಲ್ಲ ತುಂಬ ಹೇರಳವಾಗಿದೆ. ಮಲಬದ್ಧತೆ ಇರೋರಿಗೆ, ಕೂದಲು ಉದುರಿಕೆ ಇರೋರಿಗೆ, ಹಾಗೆ ಚರ್ಮದ ಕಾಯಿಲೆ ಇರೋರಿಗೆ ಎಲ್ಲದಕ್ಕೂ ತುಂಬ ಒಳ್ಳೆಯದು ಈ ಒಂದು ನಮ್ಮ ಬೆಟ್ಟದ ನೆಲ್ಲಿಕಾಯಿ. ಹಾಗೆ ಒಂದು ಬೆಟ್ಟದ ನೆಲ್ಲಿಕಾಯಿ 10 ಸೇಬು ಹಣ್ಣಿಗೆ ಸಮ ಅಂತ ಹೇಳ್ತಾರೆ. ಯಾಕೆಂದರೆ ಸೇಬು ಹಣ್ಣಿನಲ್ಲಿ ಅಷ್ಟು ವಿಟಮಿನ್ಸ್ ಇದೆ, ಎ ವಿಟಮಿನ್ ಎಲ್ಲ. ಅದೇ ಥರ ನಮ್ಮ ಈ ಬೆಟ್ಟದ ನೆಲ್ಲಿಕಾಯಲ್ಲೂ ವಿಟಮಿನ್ಗಳು ತುಂಬ ಹೇರಳವಾಗಿದೆ. ಒಮ್ಮೆ ಉಪಯೋಗಿಸಿ. ಹಾಗೆ ತಿನ್ನಿ ಅಂದರೆ ಯಾರು ತಿನ್ನೋಲ್ರು. ಜ್ಯೂಸ್ ಮಾಡಬೇಕು. ಜ್ಯೂಸ್ ಮಾಡಿದ್ರೆ ಸಕ್ಕರೆ ಅಂಶ ಸೇರಿಸ್ತೀವಿ ಅಥವಾ ಬೆಲ್ಲದ ಅಂಶ ಸೇರಿಸ್ತೀವಿ. ಇದರಿಂದ ನಮ್ಮ ದೇಹಕ್ಕೆ ಆರೋಗ್ಯ ಅಷ್ಟೊಂದು ಚೆನ್ನಾಗಿರಲ್ಲ. ಅದ್ರ ಬದಲು ನಾವು ಇದರಲ್ಲಿ ಯಾವುದಾದ್ರೂ ಅನ್ನಗಳನ್ನ ಕಲಸನ್ನ ಮಾಡಿಕೊಂಡ್ರೆ, ಚಿತ್ರಾನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ ಥರದ ಒಂದು ತಿಂಡಿಯನ್ನು, ಉಪಹಾರವನ್ನು ನಾನು ತಂದಿದ್ದೀನಿ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆರೋಗ್ಯ ನಿಮ್ಮದಾಗಿಸಿಕೊಳ್ಳಿ. ಈ ಬೆಟ್ಟದ ನೆಲ್ಲಿಕಾಯಿ ಈಗ ತುಂಬ ಹೆಚ್ಚಾಗಿ ಸಿಗ್ತಾ ಇದೆ. ಇದೆಲ್ಲ ಸೀಸನ್, ಈಗ ತಂದು ನೀವು ಮಾಡಿಟ್ಕೊಳ್ಳಿ. ನಾನು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ನ ಪ್ರತಿ ಬೇಸಿಗೆ ಕಾಲದಲ್ಲಿ ಮಾಡ್ತಿದ್ದೆ, ಅದನ್ನು ಸಹ ಮುಂದೆ ನಾನು ಶೇರ್ ಮಾಡ್ತೀನಿ. ಈಗ ಇದರಿಂದ ಮಾಡಿರ್ತಕ್ಕಂಥ ಒಂದು ಉಪಹಾರವನ್ನು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಬನ್ನಿ, ಆರೋಗ್ಯನ ಹೆಚ್ಚಿಗೆ ಮಾಡ್ಕೊಳ್ಳೋಣ, ಇಮ್ಯುನಿಟಿ ಪವರ್ನ ಹೆಚ್ಚಿಗೆ ಮಾಡ್ಕೊಳ್ಳೋಣ. ರೋಗ ನಿರೋಧಕ ಶಕ್ತಿ ತುಂಬ ಇದೆ ಈ ಬೆಟ್ಟದ ನೆಲ್ಲಿಕಾಯಿಯಲ್ಲಿ. ಈ ನೆಲ್ಲಿಕಾಯಿಯನ್ನು ಮಾಡೋದಕ್ಕೆ ನಾನು ತೆಂಗಿನಕಾಯಿ ಒಂದು ದೊಡ್ಡ ಹೋಳನ್ನು ತುರ್ಕೊಂಡಿದ್ದೀನಿ. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಗುಂಟೂರು ಮೆಣಸಿನ್ಕಾಯಿ ಬೇಕಾದ್ರೂ ತೊಗೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಅಡಿಗೆ ಅರಿಶಿನವನ್ನು ಸಹ ತೊಗೊಂಡಿದ್ದೀನಿ. ನಾನು ಯಾವ ರೀತಿ ಮಸಾಲೆಯನ್ನು ಹುರ್ಕೋತೀನಿ ಅನ್ನೋದು ನಿಮಗೆ ತೋರಿಸ್ತೀನಿ. ರುಬ್ಕೊಳ್ಳೋಕ್ಕೆ ಅಡಿಗೆ ಅರಿಶಿನ ಮತ್ತು ಬೆಲ್ಲ. ನೀವು ಬೆಲ್ಲ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು, ಇಲ್ಲಾಂದರೆ ಸ್ವಲ್ಪ ಬೇಕಾದ್ರೂ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಜೀರಿಗೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಸಾಸಿವೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನೀವು ಸೋಂಪು ಬೇಕಾದ್ರೂ ಬಳಸ್ಬೋದು, ನಾನು ಸೋಂಪು ಬಳಸ್ತಾ ಇಲ್ಲ. ಆಮೇಲೆ ಬೆಟ್ಟದ ನೆಲ್ಲಿಕಾಯಿ ನೋಡಿ 5 ತೊಗೊಂಡಿದ್ದೀನಿ. ಇದಿಷ್ಟನ್ನು ಇವಾಗ ನಾನು ರುಬ್ಕೊಳ್ಳೋದು, ಇಲ್ಲಿ ಯಾವುದನ್ನು ಹುರಿಯೋ ಹಾಗಿಲ್ಲ. ಇದಿಷ್ಟನ್ನು ರುಬ್ಬಿಕೊಂಡು ನಾನು ಇದರಿಂದ ಏನು ಮಾಡ್ತೀನಿ ಅನ್ನೋದನ್ನು ಮುಂದೆ ಶೇರ್ ಮಾಡ್ತಾ ಹೋಗ್ತೀನಿ.
ನೋಡಿ, 5 ನೆಲ್ಲಿಕಾಯನ್ನು ತೊಳೆದು ಈ ರೀತಿ ಹೆಚ್ಕೊಂಡಿದ್ದೀನಿ. ಇದರಿಂದ ನಿಮಗೇನು ಹುಳಿನೂ ಬರಲ್ಲ, ಕಹಿನೂ ಬರಲ್ಲ, ಬೀಜ ಹಾಕಬೇಡಿ. ಈಗ ಬಾಕಿ ಪದಾರ್ಥಗಳನ್ನೆಲ್ಲ ಹಾಕ್ಕೊಂಡು ತೆಂಗಿನಕಾಯಿ ಹಾಕಿ ರುಬ್ಕೊಂಡು ಬರ್ತೀನಿ. ಸ್ನೇಹಿತರೆ ನೋಡಿ, ಈ ರೀತಿ ಸ್ವಲ್ಪ ತರತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮಸ್ಟ್ ಆ್ಯಂಡ್ should ಬೆಲ್ಲ ಹಾಕಿ ಮಿಕ್ಸ್ ಮಾಡಬೇಡಿ. ಈಗ ಕ್ರಿಯಾ ಫುಡ್ಸ್ರವರ ಕಡಲೆಕಾಯಿ ಎಣ್ಣೆಯಲ್ಲಿ ಒಗ್ಗರಣೆ ಮಾಡಿಕೊಂಡು ಈ ಗೊಜ್ಜನ್ನ ಕುದಿಸ್ಕೊತೀನಿ. ಈಗ ಒಗ್ಗರಣೆಗೆ ನೋಡಿ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಮತ್ತು ಜೀರಿಗೆ, ಸಾಸಿವೆ, ಬ್ಯಾಡಗಿ ಒಣಮೆಣಸಿನ್ಕಾಯಿ ಪುಡಿ, ಹಿಂಗು, ಕಡಲೆಕಾಯಿ ಬೀಜ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ತಗೊಂಡು ಒಗ್ಗರಣೆ ಮಾಡಿ ಗೊಜ್ಜನ್ನ ಸ್ವಲ್ಪ ಬಾಡಿಸ್ಕೋಬೇಕು. ಇದನ್ನು ನೀವು ವಾರಗಟ್ಟಲೆ ಫ್ರಿಡ್ಜಲ್ಲೂ ಬೇಕಾದ್ರೆ ಇಟ್ಕೊಂಡು ತಿನ್ನಬಹುದು. ಈ ಬಾಣಲೆಗೆ ಎಣ್ಣೆ ಹಾಕಿದ್ದೆ, ಕಡಲೆಕಾಯಿ ಎಣ್ಣೆ. ಎಣ್ಣೆ ಕಾದು ಬಂದಿದೆ. ಸಾಸಿವೆ ಜೀರಿಗೆ ಹಾಕ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಚಿಟಪಟ ಅಂತ ಸಿಡಿದ ಮೇಲೆ ನಾನು ಕಡಲೆಕಾಯಿ ಬೀಜ ಹಾಕ್ಕೊಂಡು ಬಾಡಿಸ್ಕೊತೀನಿ. ನಂತರ ನಾವು ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಈ ಕಡಲೆಕಾಯಿ ಬೀಜ ಹಾಕ್ಕೊಂಡು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಾಡಿಸ್ಕೊಳ್ಳಿ, ಎಣ್ಣೆ ಕಾದಿರುತ್ತೆ ಆದ್ದರಿಂದ. ನೋಡಿ, ಅರ್ಧದಷ್ಟು ಬಾಡ್ ಬಂದಿದೆ ಕಡಲೆಕಾಯಿ ಬೀಜ. ಈಗ ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಎಲ್ಲವನ್ನು ಹಾಕ್ಕೊಂಡು ಜೊತೆಗೆ ಬಾಡಿಸ್ಕೊಳ್ಳೋಣ. ಇಲ್ಲಿ ಗುಂಟೂರು ಒಣಮೆಣಸಿನ್ಕಾಯನ್ನು ನಾನು ಹಾಕ್ಕೋತಾ ಇದ್ದೀನಿ, ಅದನ್ನು ಬಾಡಿಸ್ಕೊಂಬಿಡೋಣ. ಸ್ನೇಹಿತರೆ, ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ, ಯಥೇಚ್ಛವಾಗಿ ಬಳಸಿ, ತುಂಬ ಚೆನ್ನಾಗಿರುತ್ತೆ. ಈಗ ನಾವು ರುಬ್ಕೊಂಡಿರ್ತಕ್ಕಂಥ ಗೊಜ್ಜನ್ನು ಸಹ ಹಾಕ್ತಾ ಇದ್ದೀನಿ. ಗೊಜ್ಜನ್ನು ಹಾಕ್ಕೊಂಡು ಜಾರನ್ನ ಸ್ವಲ್ಪ ತೊಳೆದು ಇದಕ್ಕೆ ನೀರು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಅಡಿ ಹತ್ತದೇ ಇದ್ದಂಗೆ ಎಣ್ಣೆ ಬಿಡೋವರೆಗೂ ನಾವು ಸ್ವಲ್ಪ ಬಾಡಿಸ್ಕೊಳ್ಳೋಣ. ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರ್ತಕ್ಕಂಥ ಈ ಬೆಟ್ಟದ ನೆಲ್ಲಿಕಾಯನ್ನು ಆವಾಗವಾಗ ಉಪಯೋಗಿಸಿ ಆರೋಗ್ಯ ನಿಮ್ಮದಾಗಿಸಿಕೊಳ್ಳಿ. ಆರೋಗ್ಯ ತರುವಂತಹ ವಿಡಿಯೋಗಳನ್ನೇ ನಾನು ಮಾಡ್ತಾ ಇರೋದು. ನೀವು ಹೆಚ್ಚಿಗೆ ನನಗೆ ಪ್ರೋತ್ಸಾಹ ಕೊಡಿ, ಇನ್ನೂ ಹೆಚ್ಚು ಹೆಚ್ಚಿನ ಆರೋಗ್ಯ ಕೊಡುವಂತಹ ವಿಡಿಯೋಗಳನ್ನ ಮಾಡ್ತೀನಿ. ನಾನು ಸ್ವೀಟ್ಸ್ ಯಾರೂ ತಿಂದೇ ಇರೋದ್ರಿಂದ ಅಷ್ಟೊಂದು ನಾನು ಮಾಡಿ ನಿಮಗೆ ತೋರಿಸ್ತಾ ಇಲ್ಲ, ಇಲ್ಲಾಂದರೆ ಸ್ವೀಟ್ಸ್ ವಿಡಿಯೋಗಳನ್ನು ತುಂಬ ಮಾಡ್ತಾ ಇದ್ದೆ. ಈಗ ನೋಡಿ, ಎಣ್ಣೆ ಬಿಟ್ಟು ಬಂದಿದೆ. ಇಷ್ಟು ಸಾಕು. ಇಷ್ಟಾದರೆ ಈಗ ಕೊನೆಗೆ ಸ್ಟವನ್ನು ಆಫ್ ಮಾಡಿ ಪುಡಿ ಹಿಂಗನ್ನು ಉದುರಿಸ್ಕೊಂಡು ಮತ್ತೆ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ಬಿಡ್ತೀನಿ. ತೀರಾ ಬಾಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಇಷ್ಟು ಬಾಡಿಸ್ಕೊಂಡ್ರೆ ನೀವು ಇದನ್ನು ಚಪಾತಿ ಜೊತೆಗೆ ನೆಂಚ್ಕೊಳ್ಳೋಕ್ಕೂ, ಇಡ್ಲಿ, ದೋಸೆ ಎಲ್ಲದಕ್ಕೂ ಚಟ್ನಿ ಥರನೂ ಮಾಡ್ಕೋಬಹುದು. ಬಹಳ ಅದ್ಭುತವಾಗಿರುತ್ತೆ. ಸ್ನೇಹಿತರೆ ನೋಡಿ, ಗೊಜ್ಜೆಲ್ಲ ಗಟ್ಟಿ ಆಯ್ತಾ ಬಂತು. ಇಷ್ಟಾದರೆ ಸಾಕು. ನಾವು ಫ್ರಿಡ್ಜಲ್ಲೂ ವಾರಗಟ್ಟಲೆ ಎತ್ತಿಟ್ಕೋಬೋದು. ಈಗ ನಾನು ಪುಡಿ ಹಿಂಗನ್ನು ಉದುರಿಸಿ ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತೀನಿ. ನೋಡಿ, ಆರೋಗ್ಯಕರವಾದ ರೋಗ ನಿರೋಧಕ ಹೆಚ್ಚಿಗೆ ಇರ್ತಕ್ಕಂಥ ಈ ಬೆಟ್ಟದ ನೆಲ್ಲಿಕಾಯಿ ಗೊಜ್ಜು ರೆಡಿ ಆಯಿತು. ಇದನ್ನು ಚಟ್ನಿ ಥರ ಮಾಡಿಕೊಂಡು ದೋಸೆಗೆ, ಇಡ್ಲಿಗೆ, ಚಪಾತಿಗೆ ಎಲ್ಲದಕ್ಕೂ ಉಪಯೋಗಿಸ್ಬೋದು. ಚಿತ್ರಾನ್ನನೂ ಸಹ ಮಾಡ್ಕೋಬಹುದು.
ನಾನು 2 ಪಾವು ಅಕ್ಕಿಯನ್ನು ಬಸ್ತಿಟ್ಕೊಂಡಿದ್ದೆ, ಅಂದರೆ ಮಾಡಿಟ್ಕೊಂಡಿದ್ದೆ. ಅದು ತಣ್ಣಗಾಗಿತ್ತು. ಈಗ ಹಾಕ್ಕೊಂಡು 2 ಸ್ಪೂನ್ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಕ್ಕರೆ ಉದುರಿಸ್ಕೊಂಡಿದ್ದೀನಿ. ಈಗ ಗೊಜ್ಜನ್ನು ಹಾಕಿ ನಾನು ಕಲಿಸ್ತೀನಿ. ನೋಡಿ ಸ್ನೇಹಿತರೆ, ಸಂಪೂರ್ಣ ರೆಡಿಯಾಗಿದೆ ಬೆಟ್ಟದ ನೆಲ್ಲಿಕಾಯಿ ಚಿತ್ರಾನ್ನ. ರೋಗ ನಿರೋಧಕ ಹೆಚ್ಚಿಗೆ ಇರ್ತಕ್ಕಂಥ ಈ ಚಿತ್ರಾನ್ನವನ್ನು ಆವಾಗ ಅವಾಗ ಮಾಡ್ಕೊಳ್ಳಿ, ಚಟ್ನಿ ಥರನೂ ಮಾಡ್ಕೊಳ್ಳಿ. ಬೆಟ್ಟದ ನೆಲ್ಲಿಕಾಯಿ ನಮ್ಮ ದೇಹಕ್ಕೆ ಎಷ್ಟು ಉಪಯೋಗ ಅನ್ನೋದನ್ನು ವಿವರಣೆಯನ್ನು ನನಗೆ ತಿಳಿದಷ್ಟು ಕೊಟ್ಟಿದ್ದೀನಿ. ನಾಳೆ ಮತ್ತೊಂದು ಆರೋಗ್ಯಕರವಾದ ವಿಡಿಯೋಂದಿಗೆ ಬರ್ತೀನಿ. ಎಲ್ಲರಿಗೂ take care, bye, see you, ನಮಸ್ಕಾರಗಳು, ಜೈಗಣೇಶ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ನನಗೆ ತಿಳಿಸಿ. ನಮಸ್ಕಾರಗಳು.